ಸೊಂಡೆಕೆರೆ ಗ್ರಾಮದಲ್ಲಿ ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದಾಗಿ ಚೆಕ್ ಡ್ಯಾಂ ತುಂಬಿ ಹರಿಯುತ್ತಿದೆ. ಇನ್ನು ಶುಕ್ರವಾರ ಸಂಜೆ 5 ಗಂಟೆಗೆ ದೃಶ್ಯ ಕಂಡುಬಂದಿದ್ದು, ಚಿತ್ರದುರ್ಗ ಜಿಲ್ಲೆಯಾದ್ಯಂತ ಕಳೆದ ಒಂದು ವಾರದಿಂದ ಸತತ ಮಳೆ ಬೀಳುತ್ತಿದ್ದು ಹಿರಿಯೂರು ತಾಲೂಕಿನ ಸೊಂಡೆಕೆರೆ ಗ್ರಾಮದ ಚೆಕ್ ಡ್ಯಾಂ ಭರ್ತಿಯಾಗಿದ್ದು ಹರಿಯುತ್ತಿದೆ. ಇನ್ನು ಸೊಂಡೆಕೆರೆ, ಮರಡಿಹಳ್ಳಿ, ಬುರುಜನರೊಪ್ಪ, ಗೊಲ್ಲನಕಟ್ಟೆ ಭಾಗದಿಂದ ಹರಿದು ಬರುವ ಮಳೆ ನೀರು ಸೊಂಡೆಕೆರೆ ಗ್ರಾಮದ ಚೆಕ್ ಡ್ಯಾಂಗೆ ಬಂದು ಸೇರುತ್ತಿದೆ. ಈ ಹಿನ್ನೆಲೆ ಚೆಕ್ ಡ್ಯಾಂ ತುಂಬಿ ಹರಿಯುತ್ತಿದ್ದು ರಭಸವಾಗಿ ಹರಿದು ಹೋಗುತ್ತಿರುವ ನೀರನ್ನು ನೋಡಲು ಗ್ರಾಮಸ್ಥರು ಆಗಮಿಸುತ್ತಿದ್ದಾರೆ. ಇನ್ನು ಈ ನೀರು ಅಕ್ಕಪಕ್ಕದ ಹಳ್ಳಗಳ ಮೂಲಕ ಚೆಕ್ ಡ್ಯಾಂಗಳ ಮೂಲಕ ಮುಂದೆ ರಾಣಿಕೆರೆಗೆ ಹೋಗಿ ಸೇರಲಿದ್ದು ಇದರಿಂದಾಗಿ ಈ ಭಾಗದಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಾಗಿ ಬತ್ತಿ ಹೋಗಿದ್ದ ಬೋರ್ವೆಲ್ಗಳಲ್ಲಿ ನೀರು ಬರುವ ನಿರೀಕ್ಷೆಯಲ್ಲಿ ಈ ಭಾಗದ ರೈತಾಪಿ ವರ್ಗ ಇದ್ದದ್ದು ಕಂಡುಬಂದಿದೆ.